I was working in ಪೊನ್ನಂಪೇಟಲ್ಲಿ. ಈ ಅಭಿಮನ್ಯು ಆನೆಗೆ ಕಾರ್ಮಾಡು ಗೇಟ್ ಹತ್ರ ಅಲ್ಲಿ ಅದು ಫಾರೆಸ್ಟಿಂದ ಮೇಯಕ್ಕೆ ಬಿಟ್ಟದ್ದು ಹೆಂಗೋ ದಾಟಿ ಭತ್ತದ ಗದ್ದೆಗೆ ಬಂದುಬಿಟ್ಟಿದೆ. ಗದ್ದೆಗೆ ಬಂದಾಗ ಅಲ್ಲಿ ಆ ಬ ಗದ್ದೆದ ಓನರ್ ಅದಕ್ಕೆ ಚರೆಯಲ್ಲಿ ಮೈ ಮೇಲೆ ಅದೆಲ್ಲ ಸ್ಪ್ರೆಡ್ ಆಗಿ ಹೋಗ್ತದಲ್ಲ, ಚರೆಯಲ್ಲಿ ಒಂದು ಗುಂಡು ಹೊಡೆದಿದ್ದಾರೆ, ಬಿದಿರು ಗುಂಡು. ಜನ ಎಲ್ಲ ದೂರ ನಿಂತಿದ್ದಾರೆ, ಎಲ್ಲ ದೊಡ್ಡ ಸಂತೆ ಹಂಗೆ ಸೇರ್ಕೊಂಡು ನೋಡ್ತಾ ಇದ್ದಾರೆ. ಅಲ್ಲಿಂದ ದೂರದಿಂದ ಒಂದು ಪೀಸು ಹೆಸರು ಕೇಳಿದೆ, ಅಭಿಮನ್ಯು ಅಂತ ಹೇಳಿದರು. ಅಭಿಮನ್ಯು ಅಭಿಮನ್ಯು ಅಂತ ಹೇಳಿದರು. ಅದು ಹಂಗೆ ನಿಂತಿತ್ತು. ಒಂದು ಪೀಸು ಬೆಲ್ಲನ ತೆಗೆದು ಅದರ ಹತ್ರ ಹೊಡೆದೆ, ಸಣ್ಣಪ್ಪ ಅಂತ ಈ ಒಂದು ಈಗ ಇರುವ ವಸಂತಂದು ಅಪ್ಪ. ಸೊ ಆಗ ಇವರು ನೀವು ಬಗ್ಗೆ ಪರಿಚಯ ಇದೆ, ಅದೇ ಎಸ್ ಎನ್ ದೇವರಾಜ್ ಅವರು ಕಲ್ಲಳದಲ್ಲಿ range forest officer. So S N ದೇವರಾಜ್ರವರು ಕೊನೆಗೆ ಅಲ್ಲಿ ಇಲ್ಲಿ ಹುಡುಕಿದಾಗ ಯಾರೋ ಹೇಳಿದಂತೆ, ಇಲ್ಲಿ ಪೊನ್ನಂಪೇಟೆಯಲ್ಲಿ ಒಂದು ಹುಡುಗ ಇದ್ದಾನೆ, ಯಂಗ್ಸ್ಟರ್, ಅವನು ಒಂದು ಸತಿ ಕೇಳಿ ನೋಡಿ ನೋಡೋಣ, ಬಂದು ಟ್ರೀಟ್ಮೆಂಟ್ ಏನಾದರೂ ಮಾಡ್ತಾರಾ ಏನು ಅಂತ.
ಓ, ನೀವು ಅಲ್ಲಿಂದ ಆರ್ಮಿಯಿಂದ ಬಂದ್ರೆ ಆಮೇಲೆ ವೆಟರ್ನರಿ ಸೇರಿ
ಹಾಂ, ಅಲ್ಲಿಂದ ವೆಟ್ನರಿ, ನಮ್ಮ ವೆಟ್ನರಿ ಇಲಾಖೆಗೆ ವೆಟ್ನರಿ ಆಫೀಸರ್ ಅಂತ, ಆಗ ವೆಟ್ನರಿ ಸರ್ಜನ್ ಅಂತ, ಅಸಿಸ್ಟೆಂಟ್ ಸರ್ಜನ್.
ಅದಕ್ಕೆ ಟ್ರೈನಿಂಗ್
ನಮ್ಮ ಡಿಗ್ರಿಯಿಂದ, ಡಿಗ್ರಿ ಆದಮೇಲೆ ಡೈರೆಕ್ಟ್ ಪೋಸ್ಟಿಂಗ್ಗೆ ಬಿ ಎಸ್ ಸಿ ಡಿಗ್ರಿ ಮಾಡಿ ಅಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ ಹುಣಸವಾಡಿಗೆ ಪೋಸ್ಟಿಂಗ್ ಆಯಿತು.
ಮತ್ತೆ ಅಲ್ಲಿಂತ್ರ
ಅಲ್ಲಿ ಒಂದು ವರ್ಷಕ್ಕೆ ಆಗುವವರೆಗೆ ಪುನಃ ಟ್ರಾನ್ಸ್ಫರ್ ಆಗಿ ಪೊನ್ನಂಪೇಟೆಗೆ ಎಕ್ಸ್ಟೆನ್ಷನ್ ಆಫೀಸರ್ ಅಂತ, ಆಫ್ ಆ್ಯನಿಮಲ್ ಹಸ್ಬೆಂಡ್ರಿ ಅಂತ ಹೇಳ್ಬಿಟ್ಟು ಪೊನ್ನಂಪೇಟೆಗೆ ಹಾಕಿದರು ಸರ್ಕಾರದವರು. ಸೊ ಪೊನ್ನಂಪೇಟೆಗೆ ಹಾಕಿ ಅಲ್ಲಿ ಒಂದು ಎರಡು ವರ್ಷ ಆಗುವವರೆಗೆ ಮಧ್ಯದಲ್ಲಿ ಸೊ ಅದು ಈ ಪಂಚಾಯತ್ ರಾಜ್ ಸಿಸ್ಟಮ್ ಬಂತು. ಆ ಪಂಚಾಯತ್ ರಾಜ್ ಸಿಸ್ಟಮ್ ಬಂದಾಗ ನಮ್ಮನ್ನೆಲ್ಲ ಅಡ್ಮಿನಿಸ್ಟ್ರೇಟರ್ ಆಗಿ ಹಾಕಿದರು. ಹಾಂ, ಏಯ್ಟಿ ಫೈವಲ್ಲಿ ರಾಮಕೃಷ್ಣ ಹೆಗ್ಡೆ ಪೀರಿಯಡಲ್ಲಿ ಇದರಲ್ಲಿ. ಸೊ ಆಗ ಸೊ ನನಗೆ ಮೂರು ಪಂಚಾಯತಿದು ಅಡ್ಮಿನಿಸ್ಟ್ರೇಟರ್ ಆಗಿ ಹಾಕಿದರು. ಸೊ ಅದೇ ಟೈಮ್ನಲ್ಲಿ I was working in ಪೊನ್ನಂಪೇಟಲ್ಲಿ. ಈ ಅಭಿಮನ್ಯು ಆನೆಗೆ ಕಾರ್ಮಾಡು ಗೇಟ್ ಹತ್ರ ಅಲ್ಲಿ ಅದು ಫಾರೆಸ್ಟಿಂದ ಮೇಯಕ್ಕೆ ಬಿಟ್ಟದ್ದು ಹೆಂಗೋ ದಾಟಿ ಭತ್ತದ ಗದ್ದೆಗೆ ಬಂದುಬಿಟ್ಟಿದೆ. ಗದ್ದೆಗೆ ಬಂದಾಗ ಅಲ್ಲಿ ಆ ಬ ಗದ್ದೆದ ಓನರ್ ಅದಕ್ಕೆ ಚರೆಯಲ್ಲಿ ಮೈ ಮೇಲೆ ಅದೆಲ್ಲ ಸ್ಪ್ರೆಡ್ ಆಗಿ ಹೋಗ್ತದಲ್ಲ, ಚರೆಯಲ್ಲಿ ಒಂದು ಗುಂಡು ಹೊಡೆದಿದ್ದಾರೆ, ಬಿದಿರು ಗುಂಡು. ಸೊ ಅದು ಆ ಸಿಟ್ಟಲ್ಲಿ ಗದ್ದೆ ಎಲ್ಲ ಚೆಲ್ಲಾಡಿ ಗದ್ದೆಯಿಂದ ದಾಟಲೇ ಇಲ್ಲ, ಆನೆ ಅಲ್ಲೇ ನಿಂತುಬಿಡ್ತು ಗದ್ದೆಯಲ್ಲೇ. ಜನ ಗನ ಎಲ್ಲ ಸೇರಿ ಹಗಲಾದರೂ ಸರಿ ಬೆಳಕಾದರೂ ಆನೆ ಮಾತ್ರ ಕದಲಿಲ್ಲ, ಅಲ್ಲಿ ಮಾವುತನ ಹತ್ರ ತಗೊಳ್ತಾ ಇಲ್ಲ ಅದು. ಇದೆಲ್ಲ ಆಗಿ ಮಧ್ಯಾಹ್ನ ಅಲ್ಲ, ಇನ್ನು ಅಷ್ಟರಿಗೆ ಡಾಕ್ಟ್ರುಗಳನ್ನ ಯಾರನ್ನಾದ್ರೂ ಹುಡುಕಿ ಏನಾದರೂ ಒಂದು ಮಾಡುವ ಅಂತ ಹೇಳುವಾಗ ಆಗ ಇನ್ನೂ ಟ್ರ್ಯಾಂಕ್ಯುಲೈಸೇಷನ್ ಇದೆಲ್ಲ ಬಂದಿಲ್ಲ. ಟ್ರ್ಯಾಂಕ್ಯುಲೈಸೇಷನ್ ಅಂತ ಅರವಳಿಕೆ ತ ಅರವಳಿಕೆ ನೀಡುವುದು, ಅರವಳಿಕೆ ಅರವಳಿಕೆ ನೀಡಿ ಮತ್ತೆ ಬರೆಸೋದು ಆನೆಗೆ. ಅದನ್ನು ಬಂದೂಕಿನ ಸಹಾಯದಿಂದ ಸಿರೆಂಜ್ ಬಂದೂಕಿಗೆ ನಾವು ತೋಟ ಲೋಡ್ ಮಾಡುವಂಗೆ ಸಿರೆಂಜಿನ ಲೋಡ್ ಮಾಡ್ತೇವೆ, ಫೈರ್ ಮಾಡ್ತೇವೆ. ಸೊ ಆಗ ಇವರು ನೀವು ಬಗ್ಗೆ ಪರಿಚಯ ಇದೆ, ಅದೇ ಎಸ್ ಎನ್ ದೇವರಾಜ್ ಅವರು ಕಲ್ಲಳದಲ್ಲಿ range forest officer. So S N ದೇವರಾಜ್ರವರು ಕೊನೆಗೆ ಅಲ್ಲಿ ಇಲ್ಲಿ ಹುಡುಕಿದಾಗ ಯಾರೋ ಹೇಳಿದಂತೆ, ಇಲ್ಲಿ ಪೊನ್ನಂಪೇಟೆಯಲ್ಲಿ ಒಂದು ಹುಡುಗ ಇದ್ದಾನೆ, ಯಂಗ್ಸ್ಟರ್, ಅವನು ಒಂದು ಸತಿ ಕೇಳಿ ನೋಡಿ ನೋಡೋಣ, ಬಂದು ಟ್ರೀಟ್ಮೆಂಟ್ ಏನಾದರೂ ಮಾಡ್ತಾರಾ ಏನು ಅಂತ ಹೇಳ್ಕೊಂಡು ಅಂತ.
ಅವ ನೀವು ಆನೆ ಟ್ರೀಟ್ಮೆಂಟ್ ಮಾಡ್ತಿರ್ಲಿಲ್ಲ.
ಮಾಡಿರಲಿಲ್ಲ. ಸೊ ಫಸ್ಟ್ ಸರಿ ಅದನ್ನ ಅವ್ರನ್ನ ಜೀಪ್ನಲ್ಲಿ ಬಂದಿರು ಹೇಳಿದ್ರು, ಆಯಿತು ನಾನು ಆ್ಯಂಟಿಬಯೋಟಿಕ್ ಆ್ಯಂಟಿಹಿಸ್ಟಮಿನ್ ಈಗ ಗುಂಡೇಟಿಗೆ ಏನು ಅಂತ ಹೇಳುವಾಗ it is not deep seated wound, so ಎಲ್ಲ ಮೈನರ್ ಇಂಜುರಿ ಅಂದರೆ ಸ್ಕಿನ್ ಡೀಪ್ ಅಷ್ಟೇ, ಒಳಗೇನು ಹೋಗಿಲ್ಲ, ಚರೆಗಳು ಸಣ್ಣ ಸ್ಮಾಲ್ ಪಿಲ್ಲೆಟ್ಸಲ್ಲಿ ಹೊಡೆದು ಬಿಟ್ಟಿದ್ದಾರೆ, ಅದು ಸ್ಕ್ಯಾಟರ್ ಆಗಿ ಹೋಗ್ತದೆ. ಇಲ್ಲ ಅಲ್ಲ, ಲ್ಯಾಂಡ್ ಓನರ್ ಫೈರ್ ಮಾಡಿದ್ದಾರೆ, ಸ್ಕೇರಿಂಗ್ ಶಾಟ್ ಹೊಡೆದಂಗೆ.
ಇದು ನೀವು ಹೇಳ್ತಾ ಇರೋದು ದಸರಾದ ಆನೆ ಇದೆ ಅಲ್ಲ, ಅಭಿಮನ್ಯು.
ಅಭಿಮನ್ಯು ದಸರಾದ ಅಂಬಾರಿ, ಈಗ ಎರಡು ವರ್ಷದಿಂದ ಅಂಬಾರಿ ಹೊರ್ತಿರುವಂಥ ಅಭಿಮನ್ಯು ಆನೆ ಈ ಆನೆದು. ಸೊ ಅದು ಮಾವುತನ ಈ ಬೇ ಸಿಟ್ಟು ಬಂದು ಮಾವುತನ ಹತ್ತಿರಕ್ಕೆ ತಗೊಳ್ತಾ ಇಲ್ಲ, ಗದ್ದೆಯಲ್ಲಿ ಎಲ್ಲ ಚೆಲ್ಲಾಡಿದೆ, ಗದ್ದೆ ಮಧ್ಯೆನೇ ನಿಂತು ಬಿಟ್ಟಿದೆ. ಸೊ ಇವರು ಬಂದರು, ಸರಿ ನಾವು ಹೋಗ್ತಾ ಇವ್ರನ್ನ ಕೇಳಿದೆ ನಾನು, ಪರಿಚಯ ಎಲ್ಲ ಮಾಡಿಕೊಂಡೆ, ನಾನೀಗ ಕಲ್ಲಳ ರೇಂಜ್ ಆಫೀಸರು ಅಂತೆಲ್ಲ ಹೇಳಿದರು. ಅಲ್ಲ ಆನೆಗೆ ಏನು ಅತ್ಯಂತ ಪ್ರಿಯ ಏನು, ಈಗ ಸಣ್ಣ ಮಕ್ಕಳ ಹತ್ರ ಚಾಕ್ಲೇಟ್ ಕೊಡ್ತೀವಿ, ಇದು ಕೊಡ್ತೀವಿ, ಹಾಗೆ ಏನು ಅಂತ ಹೇಳುವಾಗ ಅವ್ರು ಹೇಳಿದರು ಹಂಗೆ ಬೆಲ್ಲ ಡಾಕ್ಟ್ರೆ ಅಂತ ಹೇಳಿದ್ರು. ಸರಿ ಹಾಗಾದ್ರೆ ಒಂದು ಎರಡು ಕೆ ಜಿ ಬೆಲ್ಲ ತಗೊಳ್ಳೋಣ ಹೇಳಿ ಒಂದು ಎರಡು ಕೆ ಜಿ ಬೆಲ್ಲ ತಗೊಂಡು ಅಲ್ಲಿಂದ ಹೋದ ಹೋದಾಗ ಅಲ್ಲಿಂದ ಎಲ್ಲ ದೂರ ಜನ ಎಲ್ಲ ದೂರ ನಿಂತಿದ್ದಾರೆ, ಎಲ್ಲ ದೊಡ್ಡ ಸಂತೆ ಹಂಗೆ ಸೇರ್ಕೊಂಡು ನೋಡ್ತಾ ಇದ್ದಾರೆ. ಅಲ್ಲಿಂದ ದೂರದಿಂದ ಒಂದು ಪೀಸು ಹೆಸರು ಕೇಳಿದೆ, ಅಭಿಮನ್ಯು ಅಂತ ಹೇಳಿದರು. ಅಭಿಮನ್ಯು ಅಭಿಮನ್ಯು ಅಂತ ಹೇಳಿದರು. ಅದು ಹಂಗೆ ನಿಂತಿತ್ತು. ಒಂದು ಪೀಸು ಬೆಲ್ಲನ ತೆಗೆದು ಅದರ ಹತ್ರ ಹೊಡೆದೆ, ಸೊಂಡ್ಲಾಕಿ ಮೂಸಿ ನೋಡ್ತು, ಎತ್ತಿ ಬಾಯಿಗೆ ಹಾಕೊಳ್ತು. ಅಲ್ಲಿಂದ ಇನ್ನೊಂದು ಹಾಕಿದೆ, ಹಂಗೆ ಒಂದು ಐದಾರು ಪೀಸು ಬೆಲ್ಲ ಹಾಕಿದೆ. ಆನೆ ಸ್ವಲ್ಪ ಕೂಲಾಯಿತು. ಅಲ್ಲಿಂದ ಮಾವುತನ ಸ್ವಲ್ಪ ಬಾಪ ಹೋಗು ಹತ್ರ ಇದೇ ಅಭಿಮನ್ಯುದು ಸಣ್ಣಪ್ಪ ಅಂತೇಳಿ. ಸೊ ಅವನು ಮೆಲ್ಲ ಹಿಂದಿಂದ ಹೋಗು ಮೆಲ್ಲ, ನಾನು ಬೆಲ್ಲ ಹಾಕ್ತೀನಿ ಹೋಗು ಹೆದರ್ಬೇಡ, ಈಗ ನೀನು ಹೋಗಿ ಫಸ್ಟು ಅಭಿಮನ್ಯು ಮಾವುತ ಸಾರಥಿ ಇಲ್ಲದೆ ನಾನು ರಥದಲ್ಲಿ ಕೂರೋದಾಗೆ ಆಗೋದಿಲ್ಲ. ಅದೇ ಟೈಪ್ ನನ್ನ ಕತೆ ಫಸ್ಟು ಫಸ್ಟು ಇದರಲ್ಲಿ
ಅಲ್ಲಿವರೆಗೆ ಆನೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಅಂದರೆ ಇಂಜೆಕ್ಷನ್ ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ. ಸರಿ ಅಂತೇಳಿ ಅವನು ಹೋದ. ಹೆಂಗೋ ಎಲಿಫೆಂಟ್ ಆಕ್ಸೆಪ್ಟೆಡ್ ಹಿಮ್, ಅವನ್ನ ಸೇರಿಸ್ಕೊಳ್ತಾ ಹತ್ರ. ಇನ್ನು ಅವನು ಹಂಗೆ ಬೆಲ್ಲನ ಪೀಸೆಲ್ಲ ಕೊಟ್ಕೊಂಡು ಮುಖ ಬೆನ್ನೆಲ್ಲ ಸವರ್ಕೊಂಡು ಮುಖದ ಹತ್ರ ಬಂದು ಮುಖ ಎಲ್ಲ ಸವರಿ ಎಲ್ಲ ಮಾಡಿ ಇದು ಮಾಡಿ, ಇನ್ನೂ ಕೆಸರು ಯಾಕೆ ಬೇಡ, ದಡಕ್ಕೆ ಮೆಲ್ಲ ಕರ್ಕೊಂಡು ಬಾ ನೋಡೋಣ ಅಂತೇಳಿ ರೋಡಿಗೆ ಕರ್ಕೊಬಾ ಆನೆನ ಹೇಳಿ ಅವನು ಬೆಲ್ಲ ಎಲ್ಲ ಕೊಟ್ಕೊಂಡು ಅಲ್ಲಿಂದ ಆನೆ ಕೂಲ್ ಡೌನ್ ಆಯಿತು. ಅವನು ಹತ್ತು ಹತ್ತಿದ ಮೇಲಕ್ಕೆ ಆನೆ ಅದರ ಕಾಲನ್ನ ಎತ್ತಿಸ್ಬಿಟ್ಟು ಆನೆದ ಮೇಲೆ ಹತ್ತಿ ಕೂತ್ಬಿಟ್ಟು, ಸಣ್ಣಪ್ಪ ಅಂತ ಈ ಒಂದು ಈಗ ಇರುವ ವಸಂತಂದು ಅಪ್ಪ.
ಏನದು ಅವನ ಹೆಸರು, ಮಾವುತನ ಹೆಸರು?
ಸೊ ಅಲ್ಲಿಂದ ಅವನ ಮೇಲೆ ಹತ್ತಿ ಕೂತ್ಕೊಂಡು ಆನೆನ ರೋ ತಗೊಂಡು ಬಂದ. ತಗೊಂಡು ಬಂದಮೇಲೆ ನಾನು ಆ್ಯಂಟಿ ಹಿಸ್ಟಮಿನ್ ಇನ್ನು ಆ್ಯಂಟಿಬಯೋಟಿಕ್ ಈ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟೆ. ಕೊಟ್ಟು ಬಿಟ್ಟು ಆನೆನ ಕಾರ್ಬನ್ ಗೇಟಿಂದ ಒಳಗೆ ನಮ್ಮ ಫಾರೆಸ್ಟ್ ಬೌಂಡ್ರಿಗೆ ತಗೊಂಡೋಗಿ ಅಲ್ಲಿ ಒಳಗಡೆ ಕಟ್ಟಾಕೋಣ, ಸೊಪ್ಪೆಲ್ಲ ತಂದು ಹಾಕಿ ಅದಕ್ಕೆ ಇನ್ನಿವತ್ತು ಬೇಡ, ನಾಳೆ ಟ್ರೀಟ್ಮೆಂಟು ಒಂದು ಮೂರು ದಿವಸ ನಾಲ್ಕು ದಿವಸ ನೋಡೋಣ, ಕಂಡೀಷನ್ ಏನೇ ಸೆಪ್ಟಿಕ್ ಆಗ್ತಾ ಇದೆಯಾ ಉಂಡು ಅದು ಇದು ಅಂತ. ಇನ್ನು ಅಲ್ಲಿಂದ ನೆಕ್ಸ್ಟ್ ಡೇ ಪುನಃ high dose of pain killer ಎಲ್ಲ ಕೊಟ್ಟು, ಸೆಕೆಂಡ್ ಡೇ ಹೋಗಿ ಪುನಃ ಇನ್ನೊಂದು high dose of pain killer ಕೊಟ್ಟು, ಅಲ್ಲಿಂದ ಸ್ವಲ್ಪ ಹೊತ್ತು ಆನೆ ಕೂಲ್ ಡೌನ್ ಎಲ್ಲ ಆದಮೇಲೆ ಒಂದು ಚೆರೆ ಇರುವಲ್ಲಿಗೆ ಇನ್ಸಿಷನ್ ಹಾಕಿದೆ ಬ್ಲೇಡಲ್ಲಿ, ನಮ್ಮ ಸ್ಕಾಲ್ಪ್ ಬ್ಲೇಡಲ್ಲಿ ಬ್ಲೇಡಲ್ಲಿ ಇನ್ಸಿಷನ್ ಹಾಕಿದಾಗ ಒಂದು ಸ್ವಲ್ಪ ಇಷ್ಟರಲ್ಲಿ ಒಂದು ಇಷ್ಟು ಡೆಪ್ತಲ್ಲಿ ಸಣ್ಣ ಪಿಲ್ಲೆಟ್ ಸಿಕ್ತು, ಗೋಲಿ, ಅದೇ ತೋಟಕ್ಕೆ ಹಾಕ್ತಿರೋ ಹಾಕುವಂಥ ಲೋಡ್ ಮಾಡುವಂಥದ್ದು. ಅದರಲ್ಲಿ ವೇರಿಯಸ್ ಸೈಜಸ್ ಇದೆ. ಝೀರೋ ನಂಬರ್ ಕೊಟ್ಟಿರ್ತಾರೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತ. ಸೊ ಅದರಲ್ಲಿ ಆ ಸಣ್ಣ ಚರೆ ಸಿಕ್ತು, ಆ ಡೆಪ್ತ್ ಅಷ್ಟೇ ಇರೋದು. ಸೊ ಆಗ ಇದು ಬರೀ ಚರ್ಮದಲ್ಲಿ ಇರೋದಷ್ಟೇ. ಸೊ ಅದಿನ್ನೂ ಮೈ ಇಡೀ ಇದೆ, ಒಂದು ಇಪ್ಪತ್ತು ಮೂವತ್ತು ಇನ್ಸಿಷನ್ ಹಾಕಿ ಅದನ್ನು ಚರೆನ ತೆಗೆಯೋದು ಬೇಡ, ಅದೇನು it is non poisonous, ಅದೇನು ತೊಂದರೆ ಏನಾಗೋದಿಲ್ಲ. ಅದಾಗಿ ಇದಾಗಿ ನಂತರ ಅದು ಸಣ್ಣ ಸಣ್ಣ ಇದಾಗಿ ಬಾಯ್ಲ್ ಟೈಪ್ ಆಗಿ ಒಂದೊಂದು ಅದಾಗಿ ಹೊರಗೆ ಬೀಳ್ತದೆ. ಅದಕ್ಕೆ ಅರ್ಶಿನ ಪುಡಿ ಅಥವಾ ಬೇರೆ ಏನಾದರೂ ಆಯಿಂಟ್ಮೆಂಟ್ ಹಚ್ಚಿ ವಾಸಿ ಮಾಡ್ಕೊಳ್ಬೋದು. ಇದನ್ನಾಗಿ ಅಷ್ಟು ನಾನು ಕಟ್ ಮಾಡಿಕೊಂಡು ಇನ್ಸಿಷನ್ ಮಾಡೋದು ಬೇಡ, ಒಂದು ಮೂರ್ನಾಲ್ಕು ದಿವಸ ಟ್ರೀಟ್ಮೆಂಟ್ ಮಾಡಿಬಿಡು ಅಂತೇಳಿ. ಸೆಕೆಂಡ್ ಡೇ ಮಾಡುವಾಗ ಅವರು Mister M S A Sheikh ಅಂತ ಒಂದು gentleman officer, he was D C F ಹುಣಸೂರಾಗ ಹುಣಸೂರು division ಡಿವಿಷನ್ದು ಅದು ಇನ್ಕ್ಲೂಡಿಂಗ್ ಇದೆಲ್ಲ ತಿತಿಮತಿ ರೇಂಜು ಎಲ್ಲ ಸೇರಿಕೊಂಡು ಹುಣಸೂರು ವನ್ ವನ್ಯಜೀವಿ ವಿಭಾಗ ಅಂತ ಇರಲಿಲ್ಲ, ಹುಣಸೂರು ವಿಭಾಗ. ಸೊ ಅವರು ಇದು ನೋಡಿದವರು ಹೋದವರು ನಮ್ಮ ಅನಿಮಲ್ ಹಸ್ಬೆಂಡ್ರಿ ಡೈರೆಕ್ಟ್ರಿಗೆ ಒಂದು ಲೆಟ್ರ್ ಬರೆದು ಬಿಟ್ರು, ಗೊತ್ತೇ ಇಲ್ಲದೆ ಇದೆ. ಈ ರೀತಿ ಒಂದು ಡಾಕ್ಟ್ರು ಇಲ್ಲಿ ಪೊನ್ನಂಪೇಟೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ನಾನು ನಾನು ನೋಡಿದೆ, ಅವರು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಆನೆಗೆ, ಸೊ ಅದರಿಂದ ಅವ್ರನ್ನ ನಮ್ಮ ಇಲಾಖೆಗೆ ಒಂದು ಪೋಸ್ಟಿಂಗ್ ಮಾಡಿಕೊಟ್ರೆ ಭಾಳ ಒಳ್ಳೆಯದು ಅಂತ ಮಾಡಿಕೊಟ್ರೆ ಒಳ್ಳೆಯದು ಅಂತ ಇವರು ಲೆಟ್ರ್ ಬರೆದು ಬಿಟ್ರು. ಸೊ ಇವರ ಲೆಟ್ರಿಗೆ ಆಗ ನಮ್ಮ ಡೈರೆಕ್ಟ್ರು ಡಾಕ್ಟರ್ ಎಚ್ ಬಿ ಶೆಟ್ರು ಅಂತ ಸೌತ್ ಕೆನರಾದವರು. ಸೊ ಅವರು is a gentleman and very strict and very able officer and highly respected person. So ಆಡಿದ ಮಾತನಿಗೆ ತಿರುಗೋವಂಥ ವ್ಯಕ್ತಿ ಅಲ್ಲ. ಸೊ ಅವರು ಸ್ಟ್ರೈಟ್ ಇಮಿಡಿಯೇಟ್ಲಿ ನನ್ನ ಪೋಸ್ಟಿಂಗ್ ಮಾಡಿಬಿಟ್ರು, ತೆಗೆದು ಹುಣಸೂರು ಪೊನ್ನಂಪೇಟೆಯಿಂದ ಹುಣಸೂರು ಡಿವಿಷನಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅಂತೇಳಿ. ಸೊ ನನಗಾಗ ಇದ್ರ ಬಗ್ಗೆ ಇದು ಗೊತ್ತಿಲ್ಲ. ನಾನು ಪುನಃ ಓಡಿದೆ ಅವ್ರ ಹತ್ರ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗಿ ಚೀಟಿ ಲೆಟರ್ ಕೊಟ್ಟೆ, ಒಳಗೆ ಬಿಟ್ಟರು. ಒಳಗೆ ಹೋದೆ, ನಮಸ್ಕಾರ ಸರ್, ಏನಪ್ಪ ಬಂದೆ ಸರ್, ಈಗ ನನ್ನ ಹಿಂಗೆ ಅರಣ್ಯ ಇಲಾಖೆಗೆ ಆಗ್ಬಿಟ್ಟಿದ್ದೀರಾ, ತಿತಿಮತಿ, ಆಗ ಹೆಡ್ ಕ್ವಾರ್ಟರ್ಸ್ ತಿತಿಮತಿ ಇತ್ತು, ಅರಣ್ಯ ಇಲಾಖೆದು ಡಾಕ್ಟರ್ದು ಹೆಡ್ ಕ್ವಾರ್ಟರ್ಸ್ ತಿತಿಮತಿ. ಸೊ ಬೇಡ ಸರ್, ತಿತಿಮತಿಯಲ್ಲಿ ಹಾಸ್ಪಿಟ್ಲ್ ಉಂಟು, ಆದರೆ ನನ್ನ ತಿತಿಮತಿ ಹಾಸ್ಪಿಟ್ಲಲ್ಲಿ ಪೋಸ್ಟ್ ಖಾಲಿ ಇದೆ, ಅಲ್ಲಿಗೆ ಹಾಕ್ಬಿಡಿ, ನಾನು ಇದನ್ನೂ ನೋಡಿಕೊಂಡು ಅದನ್ನೂ ನೋಡ್ಕೊಳ್ತೀನಿ, ಹಾಂ ನನಗೆ ಪೋಸ್ಟಿಂಗ್ ತಿತಿಮತಿ ಹಾಸ್ಪಿಟ್ಲಿಗೆ ಕೊಡಿ ಅಂತ. ಅವರು ಸುಮಾರು ಹೊತ್ತು ಹಿಂಗೆ ನೋಡಿಬಿಟ್ಟು ನನ್ನ ಮುಖನೇ ನೋಡಿದರು. ಒಂದು ಎಂಟಡಿ ಒಳ್ಳೆ ಪರ್ಸನಾಲಿಟಿ ಜೆಂಟ್ಲ್, ನಾನು ಡಾಕ್ಟರ್ ಎಚ್ ಬಿ ಶೆಟ್ಟಿ ಅಂತ, so director of animal husbandry.
ಯಾರು ಸರ್ ಅವರು?
ಇನ್ನು ಆಗ ಈ ಪಾಲಿಟಿಕ್ಸ್ ಅವರು ಇವ್ರನ್ನೆಲ್ಲ ಕೇರ್ ಮಾಡ್ತಿರಲಿಲ್ಲ ಯಾರು. ಸೊ ಇನ್ನು ಲಂಚ ಗಿಂಚ ಎಲ್ಲ ಅವ್ರ ಹತ್ರ ಹೋಗ್ಬಿಟ್ರೆ ಕೆಲಸನೂ ಕಳ್ಕೊಳ್ಬೇಕು, ಇಲ್ಲ ಜೈಲಿಗೂ ಕಳಿಸಿದ್ರೆ ಕಳಿಸ್ರು ಅಂತ. Is a tough officer, gentleman officer to say from South Canara. So ಅವರು ಹತ್ರ ಬಾ ಸ್ವಲ್ಪ ಅಂದರು. ನಾವು ಯೂಶಲಿ ಡೈರೆಕ್ಟ್ರ್ ಅಂತ ಹೇಳಿದ್ರೆ ಸ್ವಲ್ಪ ದೂರ ನಿಲ್ತೀವಲ್ಲ, ಹತ್ರ ಬಾ ಅಂದರು. ಹಾಂ, ಅವ್ರು ಕೇಳಿದರು, ನಮ್ಮ ಈ ಡಿಪಾರ್ಟ್ಮೆಂಟದ ಡೈರೆಕ್ಟ್ರ್ ಯಾರು ಅಂತ ಗೊತ್ತುಂಟಾ ಅಂತ. ನಾನು ಹೇಳಿದೆ, ಸರ್ ಪಿ ಪಿ ಕರಂಬಯ್ಯ ಅಂತ, ಪಿ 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 ಕರಂಬಯ್ಯ ಅಂತ. ಈಗ ಹಾಂ ನೋಡಪ್ಪ, ನೀನು ಕೊಡಗಿನವನು, ಪಿ ಪಿ ಕಣಬೆಯಲ್ಲಿ ಅವರು ಕೊಡಗಿನವರು. ಸೊ ನಾನು ಅವ್ರ ಶಿಷ್ಯ, ನಾನು ಡಿಸಿಪ್ಲಿನು ನೀತಿ ನಿಯತ್ತು ನಾನು ಕಲ್ತಿದ್ದು ಕೊಡಗಿನವರಿಂದ ಏನು ಅಂತ. ಇದರಲ್ಲಿ ನೀನೊಂದು ಕೊಡಗಿನವನಾಗಿ ಈಗ ಅರಣ್ಯ ಇಲಾಖೆಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ನನ್ನ ಬೇರೆ ಪೋಸ್ಟಿಂಗ್ ಕೊಡು ಅಂತೇಳಿ ಕೊಡಿ ಅಂತ ಕೆಳಗೆ ಬಂದಿದ್ಯಾ, ಏನಾಗೋದಿಲ್ಲ, you should go and work there, it is my order, ಹೋಗು ಚೆನ್ನಾಗಿ ಕೆಲಸ ಮಾಡು, ಇಲಾಖೆಯದು ಮರ್ಯಾದೆನ ಎತ್ತಿ ಇಡಿ ಅಂತೇಳಿ ವಾಪಸ್ ಕಳಿಸಿದರು. ನೆಟ್ಟಿಗೆ ಬಂದು ಅರಣ್ಯ ಇಲಾಖೆಯಲ್ಲಿ ರಿಪೋರ್ಟ್ ಮಾಡಿ ಹುಣಸೂರು ವಿಭಾಗದಲ್ಲಿ ಇದೆ ಎಮ್ ಎಚ್ ಶೇಖ್ ಅವ್ರ ಹತ್ರ.
ಎಲ್ಲಿ ರಿಪೋರ್ಟ್ ಮಾಡಿದ್ರಿ?
ನೆಕ್ಸ್ಟ್ ಇನ್ನು ಕ್ಯಾಂಪ್ ಎಲಿಫೆಂಟ್ಸ್. ಆಗ ನನಗೆ ಇಲ್ಲಿ ದುಬಾರೆಯಲ್ಲಿ ಒಂದು ಆನೆ ಆನೆ ಎಲಿಫೆಂಟ್ ಕ್ಯಾಂಪ್ ಇತ್ತು, ಅಲ್ಲಿ ಉದುಗೂರಲ್ಲಿ ಮದ್ಲಾಪುರ ಅಂತ ಹೇಳೋಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಇತ್ತು, ತಿತಿಮತಿಯಲ್ಲಿ ಮತ್ತಿಗೋಡಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಇತ್ತು, ಹೆಬ್ಬಾಳ ಅಂತೇಳಿ ಒಳಗಡೆ ಅಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಇತ್ತು, ಕಲ್ಲಳದಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಇತ್ತು, ನಾಗರಹೊಳೆಯಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಇತ್ತು. ಸೊ ಇದಿಷ್ಟು ಕ್ಯಾಂಪ್ಗಳು ನನ್ನ ವ್ಯಾಪ್ತಿಗೆ ಬರ್ತಿತ್ತು. ಸೊ ಡೈಲಿ ಹೋಗೋದು, ಆನೆಗಳದ್ದು ಹೆಲ್ತ್ ಚೆಕಪ್ ಮಾಡ್ಕೊಳ್ಳೋದು, ಏನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನ ಕೊಡಬೇಕು ಅಂತಾದರೆ ಕೊಡೋದು. ಸೊ ಇದು ನಂದು ವ್ಯವಸ್ಥಿತವಾದ ಒಂದು ದಿನಚರಿಯಾಗಿತ್ತು. ಸೊ ಹಾಗೆ ಮಧ್ಯದಲ್ಲಿ ಕಾಡು ಪ್ರಾಣಿಗಳಿಗೆ ಏನಾದ್ರು ತೊಂದರೆ ಆದರೆ, ಸತ್ತು ಗಿತ್ತು ಹೋದರೆ ಪೋಸ್ಟ್ ಮಾರ್ಟಮ್ ಅದು ಇದು ಮಾಡಲಿಕ್ಕೆ, ಮರಣೋತ್ತರ ಪರೀಕ್ಷೆ ಮಾಡಲಿಕ್ಕೆ ಅದಕ್ಕೆ ಹೋಗಬೇಕಾಗಿ ಬರ್ತದೆ. ಇನ್ನೇನಾದರೂ ಕಾಡಲ್ಲಿ ಇಂಜುರಿ ಗಿಂಜುರಿ ಆದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು. ಹಾಗೆ ಇದು ನಂದು. ಅದಕ್ಕಿಂತ ಮೊದಲು ಫಸ್ಟು ನಮಗೆ ಬಂದಿದ್ದು ಈಗ ಉಂಬಳಿ ಬೆಟ್ಟದಲ್ಲಿ ಮಾನವ ಇದು ಆನೆ ಸಂಘರ್ಷಗಳು. ಈ ಮಾನವ ಆನೆಯ ಸಂಘರ್ಷಗಳಿಂದ ಒಂದು ಸ್ವಲ್ಪ ಸಾವು ನೋವಾಗಿದೆ ಅಂತೇಳಿ ಒಂದು ಎಂಟು ಆನೆಗಳು ಉಂಬಳಿ ಬೆಟ್ಟ ಅಲ್ಲ ಕಟ್ಟೇಪುರ ಅಂತ ಹೇಳೋ ಜಾಗದಲ್ಲಿ ಹೇಮಾವತಿ ಬ್ಯಾಕ್ ವಾಟರ್ಸ್ ಬರ್ತದೆ. ಇಲ್ಲ ಆ ಕಡೆ ಅದು ದೊಡ್ಡ ಬೆಟ್ಟ, ಆ ಕಡೆ ಹಾಸನ, ಈ ಕಡೆ ಇದು ಕೊಡಗು, ಕಟ್ಟೇಪುರ ಕೊಡಗು, ಕೊಡಗು ಇದರಲ್ಲಿ ಬಾರ್ಡರ್ ಅದೇ ನೆಕ್ಸ್ಟ್ ಬ್ಯಾಕ್ ವಾಟರ್. ಅಲ್ಲಿ ಎಂಟು ಆನೆ ಇದೆ, ಆಲ್ ಟಸ್ಕರ್ಸ್, ಅದನ್ನು ಹಿಡಿಬೇಕು ಅಂತೇಳಿ ಹೇಳಿ ಸರಿ ಹೇಳಿ. ಆಗ ಟ್ರ್ಯಾಂಕ್ಯುಲೈಸರ್ ಗನ್ನು ಕರ್ನಾಟಕಕ್ಕೆ ಒಂದೇ ಇದ್ದದ್ದು, ಅದು ಬಂಡೀಪುರದಲ್ಲಿ ಇದ್ದದ್ದು ಗನ್ನು. ಸೊ ನನಗೆ ಅಷ್ಟು ಗನ್ನದು ಇದೆಲ್ಲ ಯೂಸ್ ಮಾಡಿ ಅಭ್ಯಾಸ ಇರಲಿಲ್ಲ. ಸೊ ಸರ್ ಯಾರಾದರೂ ಒಂದು ಎಕ್ಸ್ಪರ್ಟ್ಸ್ ಮಾಡಿದವರು ಯಾರಾದರೂ ಇದ್ದರೆ ನೋಡುವ ಸರ್ ಅಂತೆಲ್ಲ ಹೇಳಿ, ಆಗ ನೀನೇ ಸಬ್ಜೆಸ್ಟ್ ಮಾಡು ಅಂತೇಳಿ ಡಾಕ್ಟರ್ ಚಿರಣ್ ಅಂತ ನನ್ನ ಫ್ರೆಂಡ್ ಇದ್ದರು, Kerala, he was pharmacology head of the department pharmacology Kerala veterinary college. So ಅವರು ಕರೆಸಿ ಕರ್ಸೋಣ ಸರ್ ಅಂತ ಹೇಳಿದ್ರು. ಅವ್ರನ್ನ ಕರೆಸಿದ್ದು. ಸೊ ಅವರು ಬಂದು ಸ್ವಲ್ಪ ಎಲ್ಲ ಹೇಳ್ಕೊಟ್ರು, ಹೀಗೆ ಹೀಗೆ ಹೀಗೆ. ಅವರು ಅವ್ರದ್ದೇ ಒಂದು ಸ್ವಂತ ಗನ್ನಿತ್ತು ಅಂತಂದರೆ ಅವ್ರದ್ದು ಕಾಲೇಜಿದು ಮಕ್ಕಳಿಗೆ ಟ್ರೈನಿಂಗ್ ಕೊಡಲಿಕ್ಕೆ. ನಮ್ಮಲ್ಲಿ ಆಗ ಕಾಲೇಜಲ್ಲೂ ಗನ್ನಿರಲಿಲ್ಲ ನಮ್ಮ ಟೈಮ್ನಲ್ಲಿ. ಸೊ ನಂತರ ಅವರು ಬಂದವರು ಎಲ್ಲ ಹೇಳಿಕೊಟ್ರು, ಹೀಗೆ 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 ಅಂತ. ಆಗ ಲರ್ನಿಂಗ್ ಪೀರಿಯಡಲ್ಲಿ ನಮಗೆ ಮೆಡಿಸಿನ್ ಹೇಗೆ, ಕ್ವಾಂಟಿಟಿ ಮತ್ತು ಅದರದ್ದು ಪ್ಲಸ್ ಪಾಯಿಂಟ್ಸ್ ಏನು, ಮೈನಸ್ ಪಾಯಿಂಟ್ಸ್ ಏನು, ಸೈಡ್ ಎಫೆಕ್ಟ್ಸ್ ಏನು ಬರುತ್ತೆ, ನಾವು ಅದಕ್ಕೆಲ್ಲ ನಾವು ಯಾವುದೆಲ್ಲ ರೆಡಿ ಇಡಬೇಕು, ನಮ್ಮ ಪ್ರಿಪೇರ್ಡ್ನೆಸ್ ಏನು, ಇದೆಲ್ಲ ಅವರಿಂದ ಅವರು ಹೇಳ್ಕೊಟ್ರು. ಅಲ್ಲಿಂದ ಕ್ಯಾಪ್ಚರ್ ಡೇಟ್ ಫಿಕ್ಸ್ ಆಯಿತು. ಕ್ಯಾಪ್ಚರಿಗೂ ಅವರು ಬ ಪುನಃ ಕರೆಸ್ಕೊಂಡು, ಸೊ ನಾನು ಒಂದು ಎರಡು ಮೂರು ದಿವಸ ಇರ್ತೀನಿ ನಿಮಗೆ ಪ್ರಾಕ್ಟಿಕಲಿ. ಆನೆ ಬಿದ್ದ ಮೇಲೆ, is aged person, so ಆನೆ ಬರೋದಿಲ್ಲ. ಆನೆ ಬಿದ್ದ ಮೇಲೆ ನಾನು ಬಂದು ನಿಮಗೆ ಪಲ್ಸ್, ರೆಸ್ಪಿರೇಷನ್ ಮಾನಿಟರಿಂಗ್, ಪಲ್ಸ್ ಅದು ಇದು ಹೇಗೆ, ಇದರಲ್ಲಿ whether it is in dangerous lone zone, normal ಆಗಿದೆಯಾ ಇಲ್ಲ, ಹೇಗೆ ಔಷಧಿ ವರ್ಕ್ಸ್ ಔಟ್ ಅಂತೆಲ್ಲ ಹೇಳಿ ಅವರು ಅದನ್ನು ನಮಗೆ ಎಲ್ಲ ತೋರಿಸ್ಕೊಟ್ರು.
ಇದೆಷ್ಟನೇ ಇಸ್ವಿ?